ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಏಪ್ರಿಲ್ 19, 2024ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋಗೆ ಕೆಳಗಡೆ ಲೈಕ್ ಬಟನ್ ಕಾಣ್ತಾ ಇದೆ, ತಪ್ಪದೇ ಎಲ್ಲರೂ ಲೈಕ್ ಹೊಡಿರಿ ಈ ಒಂದು ವಿಡಿಯೋಗೆ. ಆಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ನೌಕಾಪಡೆಯ ನೂತನ ಮುಖ್ಯಸ್ಥರಾಗಿ ಯಾರು ಆಯ್ಕೆ ಆಗಿದ್ದಾರೆ? Who has been selected as the new naval chief? ಉತ್ತರ option 4, Dinesh Kumar Tripathi. Vice Admiral Dinesh Kumar Tripathi ಅವರನ್ನ ಭಾರತೀಯ ನೌಕಾಪಡೆಯ ನೂತನ ಮುಖ್ಯಸ್ಥರನ್ನಾಗಿ ಕೇಂದ್ರ ಸರ್ಕಾರವು ಇತ್ತೀಚೆಗೆ ನೇಮಕ ಮಾಡಿದೆ. ಪ್ರಸ್ತುತ ನೌಕಾಪಡೆಯ ಮುಖ್ಯಸ್ಥರಾಗಿರುವಂತಹ ಅಡ್ಮಿರಲ್ ಆರ್ ಹರಿಕುಮಾರ್ ಅವರು ಏಪ್ರಿಲ್ 30ರಂದು ರಿಟೈರ್ಡ್ ಆಗ್ತಾ ಇದ್ದಾರೆ. ಹೀಗಾಗಿ ದಿನೇಶ್ ತ್ರಿಪಾಠಿ ಅವರು ಅಂದೇ ಅಧಿಕಾರವನ್ನ ಒಂದು ಭಾರತೀಯ ನೌಕಾಪಡೆಯ ನೂತನ ಮುಖ್ಯಸ್ಥರಾಗಿ ಅಧಿಕಾರ ವಹಿಸಿಕೊಳ್ಳಲಿದ್ದಾರೆ. ಅಯೋಧ್ಯೆಯ ಸೂರ್ಯ ತಿಲಕ್ ಯೋಜನೆಯು ಈ ಕೆಳಗಿನ ಯಾವ ಸಂಸ್ಥೆಗೆ ಸಂಬಂಧಿಸಿದೆ? The Surya Tilak Yojana of Ayodhya is associated with which of the following organisation? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಿನ್ನೆ ಏಪ್ರಿಲ್ 18ರಲ್ಲಿ ಕೇಳಿರುವಂತಹ ಸುದರ್ಶನ ಸೇತು ಯಾವ ರಾಜ್ಯದಲ್ಲಿದೆ ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ಹಲವಾರು ವಿದ್ಯಾರ್ಥಿಗಳು, ನೂರಾರು ವಿದ್ಯಾರ್ಥಿಗಳು ಕಾಮೆಂಟ್ ಮಾಡಿದ್ದೀರಿ. ಅದರಲ್ಲಿ ಒಬ್ಬ ವಿದ್ಯಾರ್ಥಿಯ ಒಂದು ಕಾಮೆಂಟ್ ಅನ್ನ ಪರಿಗಣನೆಗೆ ತೆಗೆದುಕೊಂಡು ಅವರಿಗೆ ಬಹುಮಾನವನ್ನು ಘೋಷಣೆ ಮಾಡಲಾಗಿದೆ. ಅವರಿಗೆ ಈ ಒಂದು 2024ರ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಯನ್ನ ಬಹುಮಾನವಾಗಿ ಅವರ ಮನೆ ಬಾಗಿಲಿಗೆ ಕಳಿಸಿಕೊಡಲಾಗುವುದು. ಅವರು ಯಾರಂದ್ರೆ ಸರಸ್ವತಿ ರಾಯ. ಓಕೆ, ಇಲ್ಲಿ ನೋಡ್ಕೋಬಹುದು ನೀವು, ಅವರು ಸ್ಪೆಲ್ಲಿಂಗ್ ಗೊತ್ತಾಗ್ತಾ ಇಲ್ಲ, ಸರಸ್ವತಿ. ಓಕೆ, ಇವರು ಇಲ್ಲಿ ಕಾಣಿಸ್ತಾ ಇರುವಂತ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ವಿಳಾಸವನ್ನ ವಾಟ್ಸಪ್ ಮಾಡಿ, ಇದನ್ನ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಅಲ್ಲಿ ಹೇಳಿ ನಾನೇ ಅಂತ ಗೆದ್ದಿರೋದು. ನಿಮಗೆ ಈ ಒಂದು ಮ್ಯಾಗಜಿನ್ ಅನ್ನ ಬಹುಮಾನವಾಗಿ ಕಳಿಸಿಕೊಡಲಾಗುವುದು. ಹಾಗೂ ಇಂದಿನ ಪ್ರಶ್ನೆ, ಓಕೆ, ಏಪ್ರಿಲ್ 19ರ ಪ್ರಶ್ನೆಗೆ ಯಾರು ಸರಿಯಾಗಿ ಉತ್ತರವನ್ನ ಕಾಮೆಂಟ್ ಮಾಡ್ತಾರೆ ಅಂತ ನೋಡೋಣ. ಈ ರೀತಿ ನಾವು ಪ್ರಶ್ನೆಗಳನ್ನ ಕೇಳೋದ್ರಿಂದ ನಿಮಗೂ ಕೂಡ ಒಂದು ಜೋಶ್ ಬರುತ್ತೆ. ಓಕೆ, ಪಾಠವನ್ನ ಕೇಳೋದಕ್ಕೆ ನಿಮಗೂ ಕೂಡ ಜೋಶ್ ಬರುತ್ತೆ. ಹೀಗಾಗಿ ಈ ಒಂದು ಬಹುಮಾನವನ್ನ ನಿಮಗೋಸ್ಕರ ಇಟ್ಟಿದ್ದೇವೆ. ಓಕೆ, ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ. ಏಪ್ರಿಲ್ 19ರ ಪ್ರಶ್ನೆ, ಪೆರುಂಬಕಂ ಜೌಗು ಪ್ರದೇಶ ಯಾವ ರಾಜ್ಯದಲ್ಲಿದೆ? ಪೆರುಂಬಕಂ ಜೌಗು ಪ್ರದೇಶ ಯಾವ ರಾಜ್ಯದಲ್ಲಿದೆ? ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ. ನೀವು ಕೂಡ ನಮ್ಮ ಮ್ಯಾಗಜಿನ್ ಅನ್ನ ಬಹುಮಾನವಾಗಿ ಗೆಲ್ಲಬಹುದು. ಎಲ್ಲರ ಹೆಸರು ಲಿಸ್ಟ್ ಅಲ್ಲಿ ಬರುತ್ತೆ ಖಂಡಿತ. ಡೇ ಟು ಡೇ ನಾವು ಎಲ್ಲರ ಕಮೆಂಟ್ಗಳನ್ನು ನೋಡ್ತಾ ಇರ್ತೇವೆ. ಯಾರು ಪ್ರತಿದಿನ ಭಾಗವಹಿಸ್ತಾ ಇರ್ತೀರಿ ಅಂತವರನ್ನೇ ಆಯ್ಕೆ ಮಾಡಿ ಬಹುಮಾನವನ್ನ ಘೋಷಣೆ ಮಾಡಲಾಗುವುದು. ಅಯೋಧ್ಯೆಯ ಸೂರ್ಯ ತಿಲಕ್ ಯೋಜನೆ IIA ಈ ಒಂದು ಸಂಸ್ಥೆಗೆ ಸಂಬಂಧಿಸಿದೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಅಡಿಯಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್ ಅಥವಾ IIA ಸಂಸ್ಥೆ ಮತ್ತು ಉತ್ತರಾಖಂಡದ ರೂರ್ಕಿಯ ಕೇಂದ್ರೀಯ ಕಟ್ಟಡ ಸಂಶೋಧನಾ ಸಂಸ್ಥೆಯು ಅಯೋಧ್ಯೆಯಲ್ಲಿ ಸೂರ್ಯ ತಿಲಕ್ ಯೋಜನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿವೆ. ಈ ಯೋಜನೆಯು ಶ್ರೀರಾಮ ನವಮಿಯಂದು ಮಧ್ಯಾಹ್ನ ಸೂರ್ಯನ ರಶ್ಮಿಯನ್ನ ಶ್ರೀರಾಮ ಲಲ್ಲಾನ ಹಣೆಯ ಮೇಲೆ ತಿಲಕವಾಗಿಸುವಂತಹ ಗುರಿಯನ್ನ ಈ ಯೋಜನೆ ಹೊಂದಿದೆ. ಪ್ರಾಜೆಕ್ಟ್ ಸೂರ್ಯ ತಿಲಕದಲ್ಲಿ ಗೇರ್ ಬಾಕ್ಸ್, ಪ್ರತಿಫಲಕ ದರ್ಪಣ ಮತ್ತು ಮಸೂರಗಳನ್ನು ಮಂದಿರದ ಶಿಖರದ ಬಳಿ ಇರುವಂತಹ ಮೂರನೇ ಮಹಡಿಯಿಂದ ಗರ್ಭಗೃಹಕ್ಕೆ ಸೂರ್ಯನ ಕಿರಣಗಳು ಬರುವ ರೀತಿಯಲ್ಲಿ ಇದನ್ನ ಜೋಡಿಸಿ ವಿನ್ಯಾಸಗೊಳಿಸಲಾಗಿದೆ. ಮುಂದಿನ ಪ್ರಶ್ನೆ, ಲೀಫ್ ಲಿಟರ್ ಕಪ್ಪೆ ಎಂಬುದು ಪ್ರಾಥಮಿಕವಾಗಿ ಯಾವ ಕಾಡಿನಲ್ಲಿ ಕಂಡುಬರುತ್ತದೆ? Leaf litter frog is primarily found in which of the following forest? ಉತ್ತರ ಆಪ್ಷನ್ 1, ಬ್ರೆಜಿಲಿಯನ್ ಅಟ್ಲಾಂಟಿಕ್ ಮಳೆ ಕಾಡುಗಳು. ಲೀಫ್ ಲಿಟರ್ ಕಪ್ಪೆಗಳು ಪರಭಕ್ಷಕಗಳ ವಿರುದ್ಧ ರಕ್ಷಣೆಯಾಗಿ ಅಲ್ಟ್ರಾಸಾನಿಕ್ ಶಬ್ದಗಳನ್ನು ಹೊರಸೂಸುತ್ತವೆ ಅಂತ ಇತ್ತೀಚೆಗೆ ವಿಜ್ಞಾನಿಗಳು ಪತ್ತೆ ಮಾಡಿದ್ದಾರೆ. ಇವು ಹೆಚ್ಚಿನ ಆವರ್ತನವನ್ನು ಹೊಂದಿದ್ದು ಇವುಗಳ ರಕ್ಷಣೆಯ ಶಬ್ದವು ಸಾಮಾನ್ಯವಾಗಿ ಮಾನವರಿಗೆ ಕೇಳಿಸುವುದಿಲ್ಲ. ಅರಣ್ಯ ಸಮುದಾಯಗಳಲ್ಲಿ ಹೆಚ್ಚು ಹೇರಳವಾಗಿರುವಂತಹ ಕಪ್ಪೆ ಪ್ರಭೇದಗಳಿಗೆ ಇದು ಬದುಕುಳಿಯುವಂತಹ ಒಂದು ತಂತ್ರವಾಗಿದೆ. ಬ್ರೆಜಿಲಿಯನ್ ಅಟ್ಲಾಂಟಿಕ್ ಮಳೆಕಾಡಿನಲ್ಲಿ ಕಂಡುಬರುವಂತಹ ಇವು ಎಲೆಯ ಕಸ ಮತ್ತು ಕಡಿಮೆ ಸಸ್ಯವರ್ಗದಲ್ಲಿ ವಾಸ ಮಾಡುತ್ತವೆ. ಇವುಗಳನ್ನು IUCN ನಿಂದ ಕಡಿಮೆ ಕಾಳಜಿ ಎಂದು ವರ್ಗೀಕರಣ ಮಾಡಲಾಗಿದೆ. ಅಲ್ಟ್ರಾಸಾನಿಕ್ ತರಂಗಗಳು ಮಾನವ ಶ್ರವಣ ಆವರ್ತನಗಳನ್ನು ಮೀರುತ್ತವೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಯಾರಾದರೂ ಪೋಸ್ಟ್ ಮೂಲಕ ತರಿಸ್ಕೋಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬಹುದಾಗಿದೆ. ಆಗ್ನೇಯ ಪೆಸಿಫಿಕ್ನಲ್ಲಿರುವಂತಹ ಸಲಾಸ್ ವೈ ಗೊಮೆಜ್ ಎಂಬುದು ಏನು? What is Salas y Gomez found in South East Pacific? ಉತ್ತರ ಆಪ್ಷನ್ 2, ಇದೊಂದು ಸಾಗರ ಪರ್ವತವಾಗಿದೆ. ಇತ್ತೀಚೆಗೆ ವಿಜ್ಞಾನಿಗಳು ಆಗ್ನೇಯ ಪೆಸಿಫಿಕ್ನಲ್ಲಿರುವಂತಹ ಸಾಗರ ಪರ್ವತವಾಗಿರುವಂತಹ ಸಲಾಸ್ ವೈ ಗೊಮೆಜ್ ಪರ್ವತದಲ್ಲಿ 160 ಹೊಸ ಸಮುದ್ರ ಪ್ರಭೇದಗಳನ್ನು ಪತ್ತೆ ಮಾಡಿದ್ದಾರೆ. ಅಟಕಾಮಾ ಟ್ರೆಂಚ್ ಮತ್ತು ಹಂಬೋಲ್ಟ್ ಕರೆಂಟ್ ಸಿಸ್ಟಮ್ನಿಂದ ಪ್ರತ್ಯೇಕಿಸಲ್ಪಟ್ಟಿರುವಂತಹ ಈ ಪ್ರದೇಶವು ಹೆಚ್ಚಿನ ಸಮುದ್ರ ಸ್ಥಳೀಯತೆಯನ್ನು ಹೊಂದಿರುತ್ತದೆ. ಇತ್ತೀಚೆಗೆ ಪುರಾತತ್ವ ಶಾಸ್ತ್ರಜ್ಞರ ತಂಡವು ವಿಶಿಷ್ಟವಾದ ಕಬ್ಬಿಣ ಯುಗದ ಮೆಗಾಲಿಥಿಕ್ ಸೈಟ್ ಅನ್ನ ಯಾವ ರಾಜ್ಯದಲ್ಲಿ ಪತ್ತೆ ಮಾಡಿದ್ದಾರೆ? A unique Iron Age megalithic site was recently discovered by a team of archaeologist in which state?
ಇದರ ಉತ್ತರ ಆಪ್ಷನ್ 3, ತೆಲಂಗಾಣ ರಾಜ್ಯದಲ್ಲಿ. ಇತ್ತೀಚೆಗೆ ಪುರಾತತ್ವಜ್ಞರು ತೆಲಂಗಾಣದ ಮುಲುಗು ಜಿಲ್ಲೆಯ ಊರಾಗುತ್ತ ಎಂಬಲ್ಲಿ ಕಬ್ಬಿಣ ಯುಗದ ವಿಶಿಷ್ಟವಾದ ಮೆಗಾಲಿಥಿಕ್ ಸೈಟ್ ಅನ್ನು ಪತ್ತೆ ಮಾಡಿದ್ದಾರೆ. ಕಬ್ಬಿಣ ಯುಗವು ಕ್ರಿಸ್ತಪೂರ್ವ 1200ರಿಂದ ಕ್ರಿಸ್ತಪೂರ್ವ 600ರವರೆಗೆ ಕಬ್ಬಿಣದ ಉಪಕರಣಗಳ ಆಗಮನದೊಂದಿಗೆ ಮಾನವ ಇತಿಹಾಸದಲ್ಲಿ ಪ್ರಮುಖ ಬದಲಾವಣೆಗಳನ್ನು ತಂದಿದೆ. ವಿಶೇಷವಾಗಿ ಕಬ್ಬಿಣದ ನೇಗಿಲುಗಳ ಪರಿಚಯದೊಂದಿಗೆ ಕೃಷಿ ದಕ್ಷತೆಯನ್ನು ಹೆಚ್ಚಿಸಿ ಕೃಷಿಯಲ್ಲಿ ಪ್ರಗತಿಯನ್ನ ಕಂಡಿದೆ. ಕಬ್ಬಿಣದ ಕೆಲಸವು ಯುರೋಪಿನಾದ್ಯಂತ ಹರಡುವ ಮೊದಲು ಟರ್ಕಿಯಲ್ಲಿ ಹುಟ್ಟಿಕೊಂಡಿತು. ಸುದ್ದಿಲಿರುವಂತಹ ಲೆಪ್ಟಾನಿಲ್ಲಾ ವೋಲ್ಡೆಮೋರ್ಟ್ ಎಂಬುದು ಯಾವ ಜಾತಿಗೆ ಸೇರಿದೆ? Leptanilla voldemort seen in news belongs to which species? ಉತ್ತರ ಆಪ್ಷನ್ 4, ಇರುವೆ ಜಾತಿ. ಇತ್ತೀಚೆಗೆ ಲೆಪ್ಟಾನಿಲ್ಲಾ ವೋಲ್ಡೆಮೋರ್ಟ್ ಎಂಬ ಹೊಸ ಇರುವೆ ಪ್ರಭೇದವು ಪಶ್ಚಿಮ ಆಸ್ಟ್ರೇಲಿಯಾದ ಪಿಲ್ಬರಾ ಪ್ರದೇಶದಲ್ಲಿ ಕಂಡುಬಂದಿದೆ. ಭೂಗತ ಕುಲಕ್ಕೆ ಸೇರಿರುವಂತಹ ಇದಕ್ಕೆ ಹ್ಯಾರಿ ಪಾಟರ್ ಖಳನಾಯಕನ ಹೆಸರಾಗಿರುವಂತಹ ಲೆಪ್ಟಾನಿಲ್ಲಾ ವೋಲ್ಡೆಮೋರ್ಟ್ ಎಂದು ಹೆಸರಿಸಲಾಗಿದೆ. UNFPA 2024ರ ವಿಶ್ವದ ಜನಸಂಖ್ಯೆಯ ಸ್ಥಿತಿಯ ವರದಿಯ ಪ್ರಕಾರ ಭಾರತದ ಒಟ್ಟು ಜನಸಂಖ್ಯೆ ಎಷ್ಟು? What is the total population of India as per UNFPA State of World Population Report 2024? ಉತ್ತರ ಆಪ್ಷನ್ 2, 144.17 ಕೋಟಿ. ಯುನೈಟೆಡ್ ನೇಷನ್ಸ್ ಪಾಪ್ಯುಲೇಷನ್ ಫಂಡ್ ಅಥವಾ UNFPA 2024ರ ವಿಶ್ವದ ಜನಸಂಖ್ಯೆಯ ಸ್ಥಿತಿಯ ವರದಿಯ ಪ್ರಕಾರ ಭಾರತವು 144.17 ಕೋಟಿ ಜನಸಂಖ್ಯೆಯೊಂದಿಗೆ ಮುಂಚೂಣಿಯಲ್ಲಿದ್ದು, 77 ವರ್ಷಗಳಲ್ಲಿ ಇದು ದ್ವಿಗುಣಗೊಳ್ಳಲಿದೆ ಅಂತ ಅಂದಾಜು ಮಾಡಿದೆ. 15ರಿಂದ 64 ವರ್ಷ ವಯಸ್ಸಿನವರು 68%ದಷ್ಟು ಭಾರತದಲ್ಲಿ ಇದ್ದಾರೆ. ಜನನದ ಸಮಯದ ಒಟ್ಟು ಫಲವತ್ತತೆ ದರ 2ರಷ್ಟಿದೆ ಹಾಗೂ ಪುರುಷರು ಮತ್ತು ಮಹಿಳೆಯರ ಜೀವಿತಾವಧಿ ಕ್ರಮವಾಗಿ 71 ವರ್ಷ ಮತ್ತು 74 ವರ್ಷಗಳಾಗಿವೆ. ಅಂದರೆ ಪುರುಷರ ಜೀವಿತಾವಧಿ 71 ವರ್ಷ, ಮಹಿಳೆಯರದು 74 ವರ್ಷಗಳಾಗಿವೆ. ಬಾಲ್ಯ ವಿವಾಹ ದರಗಳು 23ರಷ್ಟಿವೆ. ತಿರಂಗ ಬರ್ಫಿಯು GI tag ಅನ್ನು ಪಡೆದುಕೊಂಡಿದ್ದು, ಇದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Tiranga Barfi that got GI tag is associated with which state? ಉತ್ತರ ಆಪ್ಷನ್ 3, ಉತ್ತರ ಪ್ರದೇಶ. ಉತ್ತರ ಪ್ರದೇಶದ ವಾರಣಾಸಿಯ ತಿರಂಗ ಬರ್ಫಿಯು ಭೌಗೋಳಿಕ ಸೂಚಕ ಅಥವಾ GI ಸ್ಥಾನಮಾನವನ್ನು ಪಡೆದುಕೊಂಡಿದೆ. ವಾರಣಾಸಿಯ ಧಲುವಾ ಮೂರ್ತಿ ಮೆಟಲ್ ಕಾಸ್ಟಿಂಗ್ ಕ್ರಾಫ್ಟ್ ಕೂಡ ಇದರೊಂದಿಗೆ GI ಮಾನ್ಯತೆಯನ್ನು ಕೂಡ ಪಡೆದುಕೊಂಡಿದೆ. ಚೆನ್ನೈನಲ್ಲಿರುವಂತಹ GI registry office ಉತ್ತರ ಪ್ರದೇಶದಿಂದ 75 ಹೊಸ ಉತ್ಪನ್ನಗಳನ್ನು ಪಟ್ಟಿ ಮಾಡಿದ್ದು, ವಾರಣಾಸಿಯು ಇದರಲ್ಲಿ 34 GI ಉತ್ಪನ್ನಗಳನ್ನು ಹೊಂದಿದೆ.
ಇತ್ತೀಚೆಗೆ ತೊಂದರೆ ಉಂಟು ಮಾಡುವ ಕಾಡು ಆನೆಗಳನ್ನು ಸೆರೆ ಹಿಡಿದು ಅವುಗಳಲ್ಲಿ ರೇಡಿಯೋ ಕಾಲರ್ಗಳನ್ನು ಅಳವಡಿಸಲು ಯಾವ ರಾಜ್ಯ ಸರ್ಕಾರ ಕಾರ್ಯಾಚರಣೆ ಪ್ರಾರಂಭಿಸಿದೆ? Which state government has launched an operation to capture trouble causing wild elephants and fix radio collars on them recently? ಉತ್ತರ ಆಪ್ಷನ್ 3, ನಮ್ಮ ಕರ್ನಾಟಕ. ಕರ್ನಾಟಕದ ಅರಣ್ಯ ಇಲಾಖೆಯು ತೊಂದರೆ ಕೊಡುವ ಕಾಡು ಆನೆಗಳನ್ನು ಸೆರೆ ಹಿಡಿದು ಅವುಗಳಿಗೆ ರೇಡಿಯೋ ಕಾಲರ್ಗಳನ್ನು ಅಳವಡಿಸಲು ಕಾರ್ಯಾಚರಣೆಯನ್ನು ಪ್ರಾರಂಭಿಸ್ತಾ ಇದೆ. ಏಷ್ಯನ್ ಆನೆಗಳಲ್ಲಿ ಭಾರತೀಯ, ಸುಮಾತ್ರನ್ ಮತ್ತು ಶ್ರೀಲಂಕಾ ಎಂಬ ಮೂರು ಉಪಜಾತಿಗಳಿವೆ. 30,000ಕ್ಕೂ ಹೆಚ್ಚು ಕಾಡು ಏಷ್ಯನ್ ಆನೆಗಳೊಂದಿಗೆ ಭಾರತವು ಅತಿ ಹೆಚ್ಚು ಆನೆಗಳನ್ನು ಹೊಂದಿದ್ದು, ಕರ್ನಾಟಕ ರಾಜ್ಯವು ದೇಶದಲ್ಲಿಯೇ ಅತಿ ಹೆಚ್ಚು ಆನೆ ಸಂಖ್ಯೆಯನ್ನು ಹೊಂದಿರುವಂತಹ ಒಂದು ರಾಜ್ಯವಾಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಮಾಸಪತ್ರಿಕೆಗಳನ್ನು ಕಾಂಬೋ ಆಫರ್ನಲ್ಲಿ 2023 ಆಗಸ್ಟ್ನಿಂದ 2024 ಏಪ್ರಿಲ್ವರೆಗೆ ಒಟ್ಟು 9 ತಿಂಗಳ ಮ್ಯಾಗಝಿನ್ ಇರುವಂತಹ ಸೆಟ್ ಅನ್ನ ಕೇವಲ 425 ರೂಪಾಯಿಗೆ 9 ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಕಾಂಬೋ ಆಫರ್ನಲ್ಲಿ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿದವರಿಗೆ ಈ ಒಂದು ಸೆಟ್ ಕೊಡಲಾಗುವುದು. ನಾರ್ಮಲ್ ಆಗಿ ನೀವು ತೆಗೆದುಕೊಂಡ್ರೆ 475 ರುಪೀಸ್ ಆಗುತ್ತೆ. 50 ರೂಪಾಯಿ ಡಿಸ್ಕೌಂಟ್ನೊಂದಿಗೆ ನಿಮಗೆ 425 ರೂಪಾಯಲ್ಲಿ ಕಾಂಬೋ ಆಫರ್ ಅಲ್ಲಿ ಈ ಮ್ಯಾಗಝಿನ್ಗಳು ಸಿಗ್ತಾ ಇವೆ. ಹಾಗೂ ಸಿಂಗಲ್ ಸಿಂಗಲ್ ಮ್ಯಾಗಝಿನ್ ಬೇಕಾದರೂ ಕೂಡ ಈ ಒಂದು ನಂಬರ್ಗೆ ವಾಟ್ಸಪ್ ಮಾಡಿ. ಯಾಕಂದ್ರೆ ಬುಕ್ ಸ್ಟೋರ್ಗಳಲ್ಲಿ ಸ್ಟಾಕ್ ಖಾಲಿ ಆಗಿತ್ತಂದ್ರೆ ಯಾರು ಗಾಬರಿ ಆಗುವ ಅಗತ್ಯ ಇಲ್ಲ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಲೈಬ್ರರಿಗಳಿಗೆ, ನಿಮ್ಮ ರೂಮ್ಗಳಿಗೆ, ನಿಮ್ಮ PGಗಳಿಗೆ ತರಿಸ್ಕೋಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ಲಭ್ಯ ಇರುವಂತಹ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತವೆ, ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡಿ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದವರಿಗೆ ಟೆಲಿಗ್ರಾಮ್ ಲಿಂಕ್ ಅನ್ನ ಶೇರ್ ಮಾಡಲಾಗುವುದು. ಅಲ್ಲಿಂದ ನೀವು ನಮ್ಮ ಟೆಲಿಗ್ರಾಮ್ಗೆ ಜಾಯಿನ್ ಆಗಬಹುದಾಗಿದೆ. ಉಚಿತವಾಗಿ ಜಾಯಿನ್ ಆಗಿ. ಧನ್ಯವಾದ.